ಹಾಲಿನಂತವರು ಸೊನೆಯಾಳ ಹನುಮಂತ ಗೌಡರು, ಹಾಲಿನಂತವರು ಸೊನೆಯಾಳ ಹನುಮಂತ ಗೌಡರು. ಉಸಿರ ಹೋದ್ರು ವಜ್ರಮರಾಗಿ ಹೆಸರ ಉಳಸ್ಯಾರೋ, ಉಸಿರ ಹೋದ್ರು ವಜ್ರಮರಾಗಿ ಹೆಸರ ಉಳಸ್ಯಾರೋ. ಹಾಲ ಮತದ ಮೂಲ ಕಳಸ ಭಾಗ್ಯ ಬನ್ನಿಗೆ ಸಾವಿರೋ, ಭಾಗ್ಯಲಕ್ಷ್ಮಿ ಹೊಟ್ಟಿ ಒಳಗ ಹನುಮಂತ ಗೌಡರ ಹುಟ್ಟ್ಯಾರೋ. ಹುಟ್ಟಿದ್ಯಂತ ನಕ್ಷತ್ರ ನಡೆದದ್ಯಂತ ಚರಿತ್ರ, ಹುಟ್ಟಿದ್ಯಂತ ನಕ್ಷತ್ರ ನಡೆದದಿಂತ ಚರಿತ್ರ. ಹಿಕ್ಕಿ ಒಳಗ ಲಿಂಗ ಕಂಡಂಗಾಯ್ತ್ರಿ ಗೌಡರು, ಕುರಿಹಿಕ್ಕಿ ಒಳಗ ಲಿಂಗ ಹುಟ್ಟಿದಂಗಾಯ್ತ್ರಿ ಗೌಡರು. ಹರಸಿ ಹೋಗಿದಿ ಹಾಲ ಮತದಾಗ ಮಾತಿನ ಮುತ್ತು ನಿನಗಂದ್ರು, ನಿನ್ನ ಮೂರ್ತಿ ಸ್ಥಾಪನಕ್ಕಾಗಿ ನಾಡ ನಾಡನ ಜನ ಬಂದ್ರು. ಜನ ಜಯಂಕರು ಹಾಕಿ ಹಾಡಿ ಹರಸ್ಯಾರೋ, ಜನ ಜಯಂಕರು ಹಾಕಿ ಹಾಡಿ ಹರಸ್ಯಾರೋ. ಹಾಲ ಮತದಾಗ ದುಡದಿ ನಿನಗ ಹಾರ್ಯದ ಭಂಡಾರೋ, ಹಾಲ ಮತದಾಗ ದುಡದಿ ನಿನಗ ಹಾರುದು ಭಂಡಾರೋ. ಮೇಲ ನಾಡಗ ಹಾಲ ಸಾಗರ ದಂಡಿಗೆ ಜನವಾಡ ನಮ್ಮೂರು, ಬಂದ ನೆನದ ಭಂಡಾರದೊಡೆಯ ಬಂಗಾರ ಜಡಿಯಾವ ಬೀರ್ದೇವ್ರು. ಮನಸ್ಸಿಟ್ಟ ಮಧುರೋ ಮಾಳನ ಹಾಡಿ ಹರಸ್ಯಾರೋ, ಮನಸ್ಸಿಟ್ಟ ಮಧುರೋ ಸತ್ಯನ ಹಾಡಿ ಹರಸ್ಯಾರೋ. ಕಸರ ಇಲ್ಲದ ಹೆಸರಾದ ಹಡಗಲಿ ಮಾಯನ ಕವಿಗಾರೋ, ಕಸರ ಇಲ್ಲದೆ ಹೆಸರಾದ ಹಡಗಲಿ ಮಾಯನ ಕವಿಗಾರೋ.
ಹಾಲಿನಂತವರು ಸೋನ್ಯಾಳ ಹನುಮಂತ ಗೌಡರು, ಹಾಲಿನಂತವರು ಸೋನ್ಯಾಳ ಹನುಮಂತ ಗೌಡರು. ಉಸಿರ ಹೋದ್ರು ಅಜ್ರಮರಾಗಿ ಅವರ ಹೆಸರ ಉಳಸ್ಯಾರೋ, ಉಸಿರ ಹೋದ್ರು ಅಜ್ರಮರಾಗಿ ಹೆಸರ ಉಳಿಸ್ಯಾರೋ.